ಮಾಡ್ಕೊಂಡ್ ಭೂಮಿ ಕಿತ್ಕೊಂಡು ಕೊಡೋಂಥ ಉದ್ದೇಶ ಏನಿತ್ತು?
ಸಿದ್ದರಾಮಯ್ಯನವರ ಅನ್ನಭಾಗ್ಯ ಯೋಜನೆ ಚಳ್ಳಕೆರೆಯಲ್ಲಿ ಕಳ್ಳಭಾಗ್ಯವಾಗಿದೆ ಎಂದು ಮಾಜಿ ಬಿಜೆಪಿ ಮಂಡಲ ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್ ಕಿಡಿಕಾರಿದ್ದಾರೆ.
ಇಂಥ ಸುಮಾರು ಸಂಘಟನೆ ಘಟನೆಗಳು ನಡೆದಿದ್ದಾವೆ. ಆಮೇಲೆ ಏನು ಆ, ಮುಖ್ಯ ರಸ್ತೆಯಲ್ಲಿ ಕಾಣ್ಬೇಕಾ, ಏನ್ ಆತನಿಗೆ ಹೇಳ್ಕೊಳಕ್ ಬೇಕಾ, ಅಷ್ಟು ಮಾತ್ರ ಆ, ಜನಗಳು ಕಾಣೋ ಥರ ಬಿಲ್ಡಿಂಗ್ ಕಟ್ಬಿಡೋದು ಅಭಿವೃದ್ಧಿ ಅಭಿವೃದ್ಧಿ ಅನ್ನೋದು.
ಚಳ್ಳಕೆರೆ ತಾಲೂಕಿನ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಪಡಿತರಿಗೆ ವಿತರಿಸಬೇಕಾದಂತಹ ರಾಗಿ ಕಳ್ಳಸಂತೆಯಲ್ಲಿ ಅಕ್ರಮವಾಗಿ ಮಾರಾಟವಾಗ್ತಾ ಇದೆ.
ಏನ್ ಅಭಿವೃದ್ಧಿ ಮಾಡಿದಿರಿ ನೀವು?
ಇನ್ನು ಆಡಳಿತ ಪಕ್ಷದ ಶಾಸಕರೇ ಇದ್ರೂ ಕೂಡ ನಿರ್ಲಕ್ಷ್ಯ ವಹಿಸಿರುವುದು ದೋಹನೀಯ ವಿಷಯ.
ಅಭಿವೃದ್ಧಿ ಅಂದ್ರೆ ಮುಖ್ಯ ರಸ್ತೆಗಳು ದೊಡ್ಡ ದೊಡ್ಡ ಕಟ್ಟಡಗಳು ಕಟ್ಟಿಬಿಟ್ಟು ಅಭಿವೃದ್ಧಿ ಅನ್ನೋದಲ್ಲ ಮಾನ್ಯ ಶಾಸಕರೇ.
ಕಾಂಗ್ರೆಸ್ ಪಕ್ಷದ ಕೆಲವರು ಅಕ್ರಮವಾಗಿ ಮರಳು ದಂಧೆಯಲ್ಲಿ ಭಾಗಿಯಾಗಿದ್ದಾರೆ.
ಬರ್ರಿ ನೀವು ಸ್ಥಳೀಯವಾಗಿ ಪ್ರತಿ ವಾರ್ಡಲ್ಲಿ ಬಂದು ವಿಸಿಟ್ ಮಾಡ್ರಿ.
ಆದರೆ ಅವರಿಗೆ ಅವಕಾಶ ನೀಡಿ ಇನ್ನುಳಿದವರಿಗೆ ಪ್ರಕರಣ ದಾಖಲಿಸುವುದು, ಪೊಲೀಸ್ ಠಾಣೆ ಮೆಟ್ಟಿಲೇರುವುದು ಯಾವ ನ್ಯಾಯ?
ಆ ಚರಂಡಿಗಳು ಕ್ಲೀನ್ ಮಾಡಿಬಿಟ್ಟು ಮೂರ್ ಮೂರ್ ತಿಂಗಳ ನಾಲ್ಕು ನಾಲ್ಕು ತಿಂಗಳಾಗಿದೆ. ಹಾಸ್ಪಿಟ್ಲ್ಗಳು ತುಂಬಾ ಮಲಗಿದ್ದಾರೆ ಜನ.
ಇನ್ನು ಫೀಡರ್ ಚಾನೆಲ್ ಅಕ್ರಮ ನಡೆದಿದೆ ಎಂದು ಬಿಜೆಪಿ ನಾಯಕರು ದಾಖಲೆ ಸಮೇತ ಬಿಡುಗಡೆ ಮಾಡಿದ್ರೂ ಕೆಲವೇ ಕೆಲವರನ್ನ ಪತ್ರಿಕಾಗೋಷ್ಠಿ ನಡೆಸಿ ಕೈ ಬಿಡುವುದು ಸರಿಯಲ್ಲ.
ಡೆಂಗ್ಯೂಗಳು, ಚಿಕನ್ ಗುನ್ಯಗಳು ಬಂದ್ಬಿಟ್ಟು ಸುಮ್ಮನೆ ನೀವು ನಾನು ಅಭಿವೃದ್ಧಿ ಅಧಿಕಾರ ಅಭಿವೃದ್ಧಿ ಅಧಿಕಾರ ಅಂತ ಯಾರೋ ಒಂದ್ ನಾಲ್ಕು ಜನ ಉಗುಳ್ಭಟ್ರನ್ನ ಇಟ್ಕೊಂಡು ತಿರುಗ್ಬಿಟ್ರೆ ಮುಗ್ದೋಯ್ತಾ ನಿಮ್ದು? ಹ? ಅಂತದ್ದು ಮಾಡ್ರಿ. ನಾವು ನೀವು ಅಭಿವೃದ್ಧಿ ಮಾಡಬಾರ್ದು, ಮಾಡಿಲ್ಲ ಅಂತ ಹೇಳೋದಿಲ್ಲ, ನೀವು ಮಾಡಿದಿರಿ ಅಭಿವೃದ್ಧಿ.
ಅಭಿವೃದ್ಧಿಗೆ ನಮ್ಮ ಅಭ್ಯಂತರವಿಲ್ಲ. ಆದರೆ ನಿಮ್ಮ ಜೊತೆಗೆ ನಾಲ್ಕು ಜನ
ನೋಡ್ರಿ, ಅಭಿವೃದ್ಧಿ ಯಾ ನಿರಂತರ, ಯಾರು ಬಂದ್ರು ಯಾರು ಹೋದ್ರು ಕೂಡ ಅಭಿವೃದ್ಧಿ ಮಾಡಕ್ಕೇನು ಯಾರು ಅವ್ರ ಮನೆಯಿಂದ ತಗೊಳೋದಿಲ್ಲ, ಸರ್ಕಾರದಿಂದ ತರ್ತೀರಿ, ಮಾಡ್ತೀರಿ.
ಒಳಭಟ್ಟರನ್ನ ಇಟ್ಟುಕೊಂಡು ಅಭಿವೃದ್ಧಿ ಮಾಡುತ್ತಿದ್ದೇನೆ ಎಂದರೆ ಸಾಲದು. ಜನರ ಹಿತಾಸಕ್ತಿ ಕಾಪಾಡಬೇಕು ಎಂದು ಬಿಜೆಪಿ ಮುಖಂಡರು ಆಕ್ರೋಶ ಹೊರಹಾಕಿದ್ದಾರೆ.
ಅದು ನಾವೇ ಮಾಡಿದೀವಿ ಅಂತ ಯಾರು ಹೇಳ್ಕೊಂಬಾರ್ದು. ಅದು ಅಭಿವೃದ್ಧಿ ನಿರಂತರ ಇರ್ತದೆ. ನೀವು ಮಾಡಲ್ಲ ಅಂತ ಹೇಳಲ್ಲ, ಮಾಡ್ರಿ, ಒಳ್ಳೆ ಕೆಲಸ ಮಾಡ್ರಿ ಜನಗಳಿಗಾಗಂಥದ್ದು. ಈಗ ಬ- ರೈಲ್ವೆ ಬ್ರಿಡ್ಜ್ ಹಾಕ್ಬೇಕು, ಮಾಡ್ರಿ. ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡ್ರಿ, ಸ- ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡ್ರಿ, ಇದು ರೈಲ್ವೆ ಬ್ರಿಡ್ಜ್ ಮಾಡಿಸ್ರಿ, ನಿಮ್ದೊಂದು ಹೆಸರು.
ರಾಗಿ ತುಂಬಿದ್ರು, ಅಲ್ಲಾರೋ ಬಂದು ನಮ್ಮ ನಾಗರಿಕರು ಹಿಡಿತಾರೆ, ಅದನ್ನ ಪೊಲೀಸ್ ಸ್ಟೇಷನ್ ತಗೊಂಡ್ಬರ್ತಾರೆ, ಅರ್ಧ ಗಂಟೆ ಒಳಗೆ ಅದು ರಿಲೀಸ್ ಆಗುತ್ತೆ. ಇನ್ನೂರು ಕ್ವಿಂಟಲ್ ರಾಗಿಯ ತುಂಬ ಬಡವರು. ಏನು ಸಿದ್ದರಾಮಯ್ಯ ಅವರು ಹೇಳ್ತಾರೆ ನಮ್ದು ಆ ಅನ್ನ ಭಾಗ್ಯ ಕೊಟ್ಟಿದ್ದೀವಿ ಅಂತ, ಇಲ್ಲೆಲ್ಲ ಕಳ್ಳ ಭಾಗ್ಯ ಆಗಿದೆ ಚಳ್ಳಕೆರೆಯಲ್ಲಿ. ಹಾಗಾಗಿ ಈ ಮತ್ತೆ ಏನು ಆಡಳಿತ ವ್ಯವಸ್ಥೆ ಚಳ್ಳಕೆರೆ ಸಂಪೂರ್ಣ ಕುಸ್ತಿವೆ. ಯಾವ ಇಲಾಖೆಯಲ್ಲೂ ಯಾವ ಇಲಾಖೆ ಅಧಿಕಾರಿಗಳು ಸಮೇತನು ಕಂಟ್ರೋಲ್ ಇಲ್ಲ, ಎಲ್ಲ ಕಡೆಗೂ ವ್ಯವಸ್ಥೆ ಹರಿದೋಗಿದೆ. ದಯವಿಟ್ಟು ಸಂಬಂಧಪಟ್ಟ ಏನು ಆಡಳಿತಕ್ಕಂತಿರ್ತಕ್ಕಂಥ ಅಧಿಕಾರಿಗಳು ಮತ್ತೆ ಶಾಸಕರು ಇದನ್ನು ಸರಿಪಡಿಸ್ಬೇಕು. ಇದನ್ನ ಮುಂದಿನ ದಿನಗಳಲ್ಲಿ ಏನು ಮೈನಿಂಗ್ ಸರಿಯಾದ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಕ್ರಮ ತಗೋಬೇಕು. ಕ್ರಮ ತಗೊಳ್ಳಿಲ್ಲ ಅಂದ್ರೆ ಅಂತ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಚಳ್ಳಕೆರೆ ನಾಯಕರ ಜೊತೆಗೆ ಯಾವಾಗಲೂ ಇರ್ತದೆ ಅಂತ ಹೇಳಿ ಮಾತಾಡ್ತಾ, ನಮ್ಮ ಸಂಸದರೀಗ ಚಿತ್ರದುರ್ಗ ಬಿಟ್ಟಿದ್ದಾರೆ. ಆ ಸಂಸದರು ಬಂದ ತಕ್ಷಣನೇ ಅದು ಇನ್ನು ಉಗ್ರ ರೀತಿಯಲ್ಲಿ ಪ್ರತಿಭಟನೆ ತಗೊಳ್ತದೆ. ಇದು ನಾವು ಎಲ್ಲವರೆಗೂ ಅಂದ್ರೆ ಇದು ಮೈನಿಂಗ್ ನಿಲ್ಲಬೇಕು, ನಿಲ್ಲಬೇಕು. ನಾಗರಿಕ ಯಾವ್ದು ತೊಂದರೆ ಆಗಬಾರ್ದು, ಆರೋಗ್ಯಕ್ಕೆ ಯಾವ್ದು ತೊಂದರೆ ಆಗದ ರೀತಿಯಲ್ಲಿ ನಾವು ನೋಡ್ಬೇಕು. ಅವ್ರ ಜೊತೆಗೆ ನಾವು ಇರ್ತೀವಿ ಅಂತೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡು ತಮ್ಮೆಲ್ಲ ವಿನಂತಿ, ನಾನು ಮಾತು ಮುಗಿಸ್ತೀನಿ.